ನಮಸ್ಕಾರ, ನನ್ನ ಹೆಸರು ರಾಘವೇಂದ್ರ ಅಂತ. ನನ್ನ ಪ್ರಶ್ನೆ ದುರ್ಯೋಧನ ಮತ್ತು ಕರ್ಣನ ಗೆಳೆತನದ ಬಗ್ಗೆ. ಎಲ್ಲ ಕಡೆ ಬರೀತಾರೆ ಅವರಿಬ್ಬರು ತುಂಬ ಅತ್ಯುತ್ತಮ ಸ್ನೇಹಿತರು, ಆದರ್ಶಪ್ರಾಯರು, ಹೈ ಲೆವೆಲ್ ಎಥಿಕ್ಸ್ ಇಟ್ಕೊಂಡಿದ್ದು ಅಂತ. ನನಗನ್ಸೋದು ಹೇಗೆ ಅಂದರೆ, ಇಬ್ಬರು ಗೆಳೆಯರಿದ್ದರು ಅಂದರೆ ಇನ್ನೊಬ್ಬ ಗೆಳೆಯ ಹಾಳಾಗದೇ ಇರೋದು ನೋಡ್ಕೊಳ್ಳೋನೇ ಒಳ್ಳೆ ಗೆಳೆಯ ಅಂತ. ಇವಾಗ ನಾನು ಜಮೀಲ್ ತುಂಬ ಕಿತ್ತಾಡ್ತೀವಿ. ಏನಕ್ಕೆ ಅಂತ ಹೇಳಿದ್ರೆ, ಅವನು ಒಂದು ಮಾಡಲೇಬೇಕು ಅಂತ ಇರ್ತಾನೆ, ಅದು ನೀನು ಮಾಡಬಾರ್ದು, ನಿಂಗೆ ಒಳ್ಳೇದಾಗಲ್ಲ ಅಂತ ಹಿಡಿತೀನಿ, ಅದಕ್ಕೆ ಕಿತ್ತಾಡ್ತೀವಿ ಹೆಚ್ಚಾಗಿ. ಇದು ನಿಮ್ಮ ತರ್ಕದಲ್ಲಿ ಅದು ನಿಜವಾಗ್ಲೂ ಉತ್ತಮ ಸ್ನೇಹನ ಅಂತ?
ಅದು ಕೆಟ್ಟ ಸ್ನೇಹ ಅಂತ ಹೇಳೋದಕ್ಕಾಗೋದಿಲ್ಲ, ಆದರೆ ಪರಿಶುದ್ಧ ಸ್ನೇಹ ಅಂತಲೂ ಕರೆಯೋದು ಕಷ್ಟ ಇದೆ. ಅಲ್ಲಿ ಎರಡು ಇದೆ. ಅಲ್ಲೀಗ ಏನು ಅಂದರೆ, ದುರ್ಯೋಧನನ ಕಡೆ ಸ್ನೇಹದ ದುರ್ಯೋಧನನ ಪಾರ್ಟೇನು, ಸ್ನೇಹದ ಕರ್ಣನ ಪಾರ್ಟೇನು ಅಂತ ನೋಡಿದಾಗ, ದುರ್ಯೋಧನನಿಗೆ ಒಂದು ಅಸ್ತ್ರ ಬೇಕು, ಆ ಅಸ್ತ್ರವಾಗಿ ಸಿಕ್ಕಿದ್ದು ಕರ್ಣ. ದುರ್ಯೋಧನ ಅವನ ಜೊತೆಗೆ ಫ್ರೆಂಡ್ಶಿಪ್ ಮಾಡಿಕೊಂಡಿದ್ದು, ಬೆಳೆಸ್ಕೊಂಬಂದಿದ್ದು, ಅವನನ್ನು ಬೆಳೆಸಿದ್ದು ಎಲ್ಲವೂ ಸ್ವಾರ್ಥಕ್ಕೇನೆ. ಕರ್ಣನ ಕಡೆಯಿಂದ ಅದು ಹುಟ್ಟಿದ್ದು ಕೃತಜ್ಞತೆಗೆ. ತನ್ನಂತಹ ಒಬ್ಬ ಸಾಮಾನ್ಯನನ್ನು ಈ ಮಟ್ಟಕ್ಕೆ ತಂದುಬಿಟ್ನಲ್ಲ ಅನ್ನುವ ಕೃತಜ್ಞತೆ ದುರ್ಯೋಧನನಿಗಾಗಿ ಏನು ಬೇಕಿದ್ರೂ ಮಾಡ್ತೀನಿ ಅಂತ ಅನ್ನಿಸ್ತು. ಆ ಸಂಬಂಧ ಗೆಳೆತನ ಅಂತ ಆಗಿತ್ತು. ಹಾಗಾಗಿ ಒಂದು ಕಡೆಯಲ್ಲಿ ಅದು ಉದ್ದೇಶಪೂರ್ವಕವಾಗಿ ಬೆಳೆಸಿಕೊಂಡಿದ್ದು, ಇನ್ನೊಂದು ಕಡೆಯಲ್ಲಿ ಹಾಗೆ ಬೆಳೆಸಿಕೊಂಡಿದ್ದರಿಂದಾಗಿ ಅವನು ಹಾಗೆ ಬದುಕಬೇಕಾಗಿ ಬಂದಿದ್ದು ಅಂತ. ಹಾಗಾಗಿ ಮೊದಲಿಂದ ವ್ಯಾಸರು ಬರೀತಾರೆ, ಗುರುಕುಲ ಆರಂಭ ಆಗತ್ತೆ ದ್ರೋಣರಿದ್ದು. ಗುರುಕುಲ ನಡೀತಾ ಇತ್ತು ಅಲ್ಲಿ ಮೊದಲಿಂದ ಕೃಪರದ್ದು. ದ್ರೋಣರು ಸ್ಪೆಷಲ್ ಟೀಚರಾಗಿ ಬಂದಿದ್ದು, ದ್ರೋಣರ ಗುರುಕುಲ ಆರಂಭ ಆಗಿದ್ದಲ್ಲ. ಅವರು ವಿಶೇಷ ತಜ್ಞರಾಗಿ ಬಂದು ಸೇರಿಕೊಂಡಾಗ ಎಲ್ಲ ಕಡೆಯಿಂದ ರಾಜಕುಮಾರರು ಬಂದು ಸೇರ್ತಾ ಹೋದರು. ಎಲ್ಲರಿಗೂ ಮುಕ್ತ ಅವಕಾಶ ಇತ್ತು. ಸುಮಾರು ಸಲ ನಾವು ಮಾತಾಡಿದ್ದೀವಿ ಅದನ್ನ. ಏಕಲವ್ಯನ ವಿಷಯ ಇಟ್ಟುಕೊಂಡು ಅದು ಕ್ಷತ್ರಿಯರಿಗೆ ಮಾತ್ರ ಪ್ರವೇಶ ಇತ್ತು ಅಂತ ಹೇಳಿದ್ದಾರೆ. ಹಂಗಿಲ್ಲ, ಎಲ್ಲರಿಗೂ ಪ್ರವೇಶ ಇತ್ತು, ಕರ್ಣನಿಗೂ ಪ್ರವೇಶ ಇತ್ತು. ಕರ್ಣ ಒಬ್ಬ ಸೂತನ ಮಗ, ಅಂದರೆ ಸಾರಥಿಯ ಮಗ. ಕರ್ಣ ಬಂದು ಸೇರಿದ ಕೂಡಲೇ ಕರ್ಣನಿಗೆ ಅರ್ಜುನನ ಮೇಲೆ ಒಂದು ಅಸೂಯೆ ಹುಟ್ಟಿತು. ಇದನ್ನು ಆರಂಭದಲ್ಲೇ ಬರೀತಾರೆ. ಈ ಅಸೂಯೆ ಹುಟ್ಟಿದ್ದು ಭಾಳ ದುಷ್ಟತನದ ಅಸೂಯೆ ಅಲ್ಲ. ಕ್ಲಾಸಲ್ಲಿ ನಂಬರ್ 1 ಸಮರ ಅದು. ಅದು 1ನೇ ಕ್ಲಾಸ್, 2ನೇ ಕ್ಲಾಸ್, 3ನೇ ಕ್ಲಾಸ್ ಎಲ್ಲದರಲ್ಲೂ ನಾವು ಮಾಡಿರ್ತೀವಿ ಅದನ್ನ. ಯಾರೋ ಒಬ್ಬ ನಂಬರ್ 1 ಆಗ್ತಾ ಇರ್ತಾನೆ, ನಾನಾಗಬೇಕು ಅಂತ ಇನ್ನೊಬ್ಬ ಪ್ರಯತ್ನ ಪಡ್ತಾನೆ, ಸ್ಪರ್ಧೆ ಅದು ಹುಟ್ಟುಕೊಳ್ತು ಕರ್ಣನಿಗೆ ಅರ್ಜುನನ ಮೇಲೆ. ಯಾಕೆಂದರೆ ಅವ್ನು ಕ್ಲಾಸಲ್ಲಿ ನೋಡ್ದ, ಅವನು ಜೋರಾಗಿದ್ದ, ಇವನಿಗೂ ಸಾಮರ್ಥ್ಯ ಇತ್ತು ಕರ್ಣನಿಗಷ್ಟೇ. ಹಾಗಾಗಿ ಅವನ ಜೊತೆ ಹುಟ್ಟಿದ ಸ್ಪರ್ಧೆ. ಈಗ ಇದನ್ನು ಕ್ಯಾಚ್ ಮಾಡಿದ ದುರ್ಯೋಧನ, ಅವನಂಥ ತಂತ್ರಗಾರ ಹುಟ್ಟಲೇ ಇಲ್ಲ. ಅವನು ನೋಡ್ದ, ಒಬ್ಬ ಸಮರ್ಥನಾದವ ಇವನು ವಿರೋಧಿ ಆಗ್ತಾ ಇದ್ದಾನೆ ಅಲ್ಲಿ, ಅಂದರೆ ಸ್ಪರ್ಧಿಯಾಗಿಯೇ, ಅವಾಗೇನು ವಿರೋಧ ಭಾವ ಇಲ್ಲ. ಅವನನ್ನು ಹಿಡ್ದ, ಅವನನ್ನು ತನ್ನ ಗುಂಪಿಗೆ ಸೇರಿಸ್ಕೊಂಡ.
ಸೇರಿಸಿಕೊಂಡವನು ಕೊನೆಗೆ ಆ ಧನುರ್ವಿದ್ಯಾ ಪ್ರದರ್ಶನದೊಂದು ಘಟ್ಟ ಬಂತಲ್ಲ, ಘಟ್ಟ ಬಂದಾಗ ಒಂದು ದೊಡ್ಡ ಕೆಲಸ ಮಾಡಿಬಿಟ್ಟ. ಅವನು ದ್ವಂದ್ವ ಯುದ್ಧಕ್ಕೆ ಅಂತ ಕೇಳ್ದ ಕರ್ಣ ಅರ್ಜುನ್ ಜೊತೆಗೆ ದ್ವಂದ್ವ ಯುದ್ಧ ಅಂತ. ಭೀಮ ಮತ್ತು ಕೃಪರು ಅಬ್ಜೆಕ್ಷನ್ ಮಾಡಿದ್ರು, ರಾಜರು ರಾಜರು ಮಾತ್ರ ದ್ವಂದ್ವ ಯುದ್ಧ ಮಾಡಬಹುದು ಅಂತ. ಅಲ್ಲಿ ಮುಖ್ಯ ಪ್ರಶ್ನೆ ಬಂದಿದ್ದು, ಪ್ರಜೆ ನೀನು, ರಾಜ ನಿನ್ನ ಜೊತೆ ದ್ವಂದ್ವ ಯುದ್ಧ ಮಾಡಬಾರದು, ಪ್ರಜೆ ಜೊತೆ ಯುದ್ಧ ಮಾಡುವಂತಿಲ್ಲ ಅಂತ. ದುರ್ಯೋಧನ ಅಲ್ಲೇನೋ ಒಂದು ನಿರ್ಣಯ ತಗೊಂಡ, ಇವನನ್ನು ನಾನು ಅಂಗರಾಜ್ಯಕ್ಕೆ ರಾಜನನ್ನಾಗಿಸ್ತೀನಿ ಅಂತ. ಬರೀ ನಿರ್ಣಯ ಅಲ್ಲ, ಪಟ್ಟಾಭಿಷೇಕನೇ ಮಾಡಿಬಿಟ್ಟ. ಪಟ್ಟಾಭಿಷೇಕ ಅಂದರೆ ತಲೆ ಮೇಲೆ ನದಿಗಳ ನೀರನ್ನೆಲ್ಲ ಸುರಿದು ಎಲ್ಲ ಮಾಡಬೇಕು, ಮಾಡೇ ಬಿಟ್ಟ. ಎಷ್ಟು ಚೆನ್ನಾಗಿದೆ ಅಂದರೆ ಯಾರೂ ಅಬ್ಜೆಕ್ಷನ್ ಮಾಡಲಿಲ್ಲ. ಭೀಷ್ಮ, ಧೃತರಾಷ್ಟ್ರ, ವಿದುರ, ಹೋಗಲಿ ಪಾಂಡವರು, ಅರೆ ನಮಗೆ ಸೇರಿದ ಭಾಗದಲ್ಲಿ ಅವನಿಗೆ ಕೊಡ್ತಾ ಇದೆಯಲ್ಲ ಅಂತ ಅವರು ಅಬ್ಜೆಕ್ಷನ್ ಮಾಡಲಿಲ್ಲ. ಅಂಗರಾಜ್ಯಕ್ಕೆ ರಾಜನಾಗಿಬಿಟ್ಟ. ಯಾವಾಗ ಕರ್ಣ ರಾಜನಾಗಿದ್ದು ಅಂದರೆ ಆವಾಗಿನ್ನೂ ದುರ್ಯೋಧನನೂ ರಾಜನಾಗಲಿಲ್ಲ, ಧರ್ಮರಾಜನೂ ರಾಜನಾಗಲಿಲ್ಲ, ದುರ್ಯೋಧನ ಕೊನೆಗೂ ರಾಜನಾಗಲಿಲ್ಲ, ಧರ್ಮರಾಜ ಕೊನೆಗೆಲ್ಲ 70-80 ವರ್ಷ ಆದಮೇಲೆ ರಾಜನಾಗಬೇಕಾಗಿ ಬಂತು. ಆದರೆ ಕರ್ಣ ಮಾತ್ರ ಅದು ಈಗ ಕ್ಯಾಂಪಸ್ ಸೆಲೆಕ್ಷನ್ ಅಂತ ಕರಿತೀನಿ ನಾನು ಅದನ್ನು, ಕ್ಯಾಂಪಸ್ ಸೆಲೆಕ್ಷನಲ್ಲಿ ರಾಜ ಆಗ್ಬಿಟ್ಟ ಅವನು ಕರ್ಣ. ಈಗ ಬಂದಿದ್ದೇನು ಅಂದರೆ, ಒಬ್ಬ ಕರ್ಣನ ಈ ಹುಟ್ಟಿನ ಕಥೆ ಕರ್ಣನಿಗೆ ಗೊತ್ತೇ ಇಲ್ಲ. ಕರ್ಣನಿಗೆ ಅದು ಗೊತ್ತಾಗಿದ್ದು 85 ವರ್ಷ ಆದಾಗ ಕರ್ಣನಿಗೆ. ಅವತ್ತು ಕರ್ಣನ ಪರಿಸ್ಥಿತಿ ಏನು ಅಂದರೆ, ತಾನೊಬ್ಬ ಸಾರಥಿಯ ಮಗ, ಸಾರಥಿಯ ಮಗನನ್ನು ಇದ್ದಕ್ಕಿದ್ದ ಹಾಗೆ ರಾಜನ್ ಮಾಡಿಸಿದ ಅಂತಂದಾಗ ಯಾವ ಮಟ್ಟಿನ ಕೃತಜ್ಞತೆ ಹುಟ್ಟಬೇಕು ಅಂತ ಅದು ಹುಟ್ಟಿತು ಕರ್ಣನಿಗೆ. ಕರ್ಣನಿಗೆ ಅವನು ತಪ್ಪು ಮಾಡ್ತಾ ಇದ್ದಾನೆ ಅಂತ ಗೊತ್ತಿರಲಿಲ್ಲ ಅಂತಲ್ಲ, ಅದನ್ನ 2-3 ಸಲ ಹೇಳ್ತಾನೆ ಮುಂದೆ ಕರ್ಣ. ಭೀಷ್ಮನ ಹತ್ರ ಮತ್ತು ಕರ್ಣನ ಹತ್ರ ಅವನು ಹೇಳ್ಕೊಳ್ತಾನೆ, ದುರ್ಯೋಧನನಿಗೆ ಇಷ್ಟ ಆಗತ್ತೆ ಅಂತ ನಾನು ಇಷ್ಟನ್ನೂ ಮಾಡಿದೆ ಅಂತ ಕರ್ಣ ಒಪ್ಕೋತಾನೆ. ಅಂದರೆ ಅವನು ಪ್ರಜ್ಞಾವಂತ, ಗೊತ್ತಿತ್ತು. ಆದರೆ ಅವನ ಕುರಿತಾಗಿ ಇದ್ದ ಕೃತಜ್ಞತೆಗಾಗಿ ಇಡೀ ಕರ್ಣ ತನ್ನ ಬದುಕನ್ನು ತೆತ್ತ. ಒಂದು ಕೃತಜ್ಞತೆಗಾಗಿ ಇಡೀ ಬದುಕನ್ನು ತೆತ್ತ ಕರ್ಣ. ಒಂದು ಮೌಲ್ಯಕ್ಕೆ ಎಷ್ಟು ಕೊಟ್ಕೋಬೇಕು ನಾವು ಅನ್ನೋದಕ್ಕೆ ಸರಿ ತಪ್ಪು ವಿಮರ್ಶೆ ನಾವು ಮಾಡ್ಕೊಳ್ಳೋಣ, ಇಷ್ಟೆಲ್ಲ ದಡ್ಡರಾಗಬಾರದು ಅಂತಲೂ ಹೇಳೋಣ ಬೇಕಿದ್ರೆ. ಆದರೆ ಅವನು ತೆತ್ತ, ಇದು ಆದರ್ಶ ಅಂತ ಅವನಿಗನ್ನಿಸ್ತು, ಅದನ್ನು ಒಪ್ಕೊಂಡ ಅವನು. ಆದರೆ ಇದನ್ನು ಸ್ನೇಹ ಅಂತ ತೆಗೆದುಕೊಂಡಾಗ ಸ್ನೇಹವಾಗೇ ಬದುಕಿದರು. ಆದರೆ ದುರ್ಯೋಧನನಿಗೆ ಅಲ್ಲಿ ಆ ಥರದ್ದೊಂದು ನಿರ್ವ್ಯಾಜ ಪ್ರೀತಿ ಅಂತೇನೋ ಕರ್ಣನ ಮೇಲೆ ಇರಲಿಲ್ಲ. ಅವನಿಗೆ ಅವನೊಂದು ಆಟಂ ಬಾಂಬು, ಪಾಂಡವರು ಹೆದರ್ಸೋದಕ್ಕೊಂದು ಇಟ್ಕೊಂಡಿದ್ದ ಅವನು, ಪಾಂಡವರು ಹೆದರ್ಸೋಕೆ ಇಟ್ಕೊಂಡಿದ್ದ. ಇವನಿಗೆ ಕೃತಜ್ಞತೆ, ಅವನಿಗೆ ಸ್ವಾರ್ಥ, ಎರಡು ಕೆಲಸ ಮಾಡ್ತಾ. ಹಾಗಾಗಿ ಇದನ್ನು ಸ್ನೇಹ ಅಂತ ಹೇಳೋದು ಕಷ್ಟ ಇದೆ. ಒಂದು ಕಡೆ ಮೌಲ್ಯ ಇದೆ ಕರ್ಣನ ಕಡೆಗೆ, ದುರ್ಯೋಧನನ ಕಡೆಗೆ ಮೌಲ್ಯ ಅಲ್ಲ. ಅದು ಒಬ್ಬ ಸರಿಯಾಗಿ ಹೇಳಬೇಕು ಅಂದರೆ ಪಕ್ಕ ರಾಜಕಾರಣಿಯ ನಡೆ. ತನಗೆ ಓಟ್ ಬರಬೇಕು ಅಂದರೆ ಯಾರನ್ನು ತನ್ನ ಪಕ್ಕದಲ್ಲಿ ನಿಲ್ಸ್ಕೋಬೇಕು ಅಂತ ಅವನಿಗೆ ಪಕ್ಕ ಗೊತ್ತಿತ್ತು, ಅವನನ್ನು ಇಟ್ಕೊಂಡ ಅವನು.